ನಮಸ್ಕಾರ ಸ್ನೇಹಿತರೆ, ಬ್ಯಾಂಕ್ಗಳಲ್ಲಿ ಕೆಲಸ ಮಾಡಬೇಕೆಂದು ತುಂಬ ಜನಕ್ಕೆ ಆಸೆ ಇರುತ್ತೆ. ಇವರಿಗೆಲ್ಲ ಗುಡ್ ನ್ಯೂಸ್ ಸಿಕ್ಕಿದೆ. ಏನಪ್ಪ ಅಂದರೆ I B P S ಅಧಿಕೃತ ಅಧಿಸೂಚನೆಯ ಮೂಲಕ ಆಫೀಸರ್, ಆಫೀಸ್ ಅಸಿಸ್ಟೆಂಟ್ ಪೋಸ್ಟ್ಗಳನ್ನು ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಿದೆ. ಅಖಿಲ ಭಾರತ ಸರ್ಕಾರದಲ್ಲಿ ವೃತ್ತಿಯನ್ನು ಹುಡುಕುತ್ತಿರುವ ಉದ್ಯೋಗಾಕಾಂಕ್ಷಿಗಳಿಗೆ ಇದು ಒಳ್ಳೆಯ ಅವಕಾಶ ಆಗಿದೆ. ಇದರಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ, ಕ್ವಾಲಿಫಿಕೇಷನ್ ಏನು, ಆಯ್ಕೆ ಪ್ರಕ್ರಿಯೆ ಮತ್ತು ಇಂಪಾರ್ಟೆಂಟ್ ಡೇಟ್ಸ್ ಎಲ್ಲ ನೋಡೋಣ. ವಿಡಿಯೋ ಶುರು ಮಾಡುವ ಮುನ್ನ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಬನ್ನಿ ಸ್ನೇಹಿತರೆ, ನೋಡೋಣ. Bank name Institute of Banking Personnel Selection I B P S. Total post ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು. Job location all India. Post name officer, office assistant. ಹಾಗೂ ಇದರಲ್ಲಿ ಕರ್ನಾಟಕದಲ್ಲಿ ಎಷ್ಟು ಪೋಸ್ಟ್ಗಳು ಇದ್ದಾವೆ ಅದನ್ನು ತಿಳಿಸುತ್ತಾ ಹೋಗುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬ್ಯಾಂಕ್ಗಳ ಆಧಾರದ ಮೇಲೆ I B P S ಹುದ್ದೆಯ ವಿವರಗಳು. ಬ್ಯಾಂಕ್ ಹೆಸರು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮುನ್ನೂರ ಎಂಬತ್ತಾರು ಪೋಸ್ಟ್ಗಳು, Karnataka vikas gramin bank ಎರಡು ನೂರು ಪೋಸ್ಟ್ಗಳು. ಹಾಗೂ ಪೋಸ್ಟ್ಗಳ ಆಧಾರದ ಮೇಲೆ I B P S ಹುದ್ದೆಯ ವಿವರಗಳು. ಪೋಸ್ಟ್ ಹೆಸರು ಕಚೇರಿ ಸಹಾಯಕ ಐದು ಸಾವಿರದ ಐದುನೂರ ಎಂಬತ್ತೈದು, ಅಧಿಕಾರಿ ಸ್ಕೇಲ್ ಎರಡು ಜನರಲ್ ಬ್ಯಾಂಕಿಂಗ್ ಅಧಿಕಾರಿ ನಾಲ್ಕುನೂರ ತೊಂಬತ್ತಾರು, ಆಫೀಸರ್ ಸ್ಕೇಲ್ ಎರಡು I T ತೊಂಬತ್ನಾಲ್ಕು, ಆಫೀಸರ್ ಸ್ಕೇಲ್ ಎರಡು ಸಿ ಎ ಅರವತ್ತು, ಆಫೀಸರ್ ಸ್ಕೇಲ್ ಮೂವತ್ತು, ಅಧಿಕಾರಿ ಸ್ಕೇಲ್ ಎರಡು ಇಪ್ಪತ್ತೊಂದು, ಅಧಿಕಾರಿ ಸ್ಕೇಲ್ ಮಾರ್ಕೆಟಿಂಗ್ ಅಧಿಕಾರಿ ಹನ್ನೊಂದು, ಅಧಿಕಾರಿ ಸ್ಕೇಲ್ ಕೃಷಿ ಅಧಿಕಾರಿ ಎಪ್ಪತ್ತು, ಆಫೀಸರ್ ಸ್ಕೇಲ್ ಹಿರಿಯ ಮ್ಯಾನೇಜರ್ ನೂರ ಇಪ್ಪತ್ತೊಂಬತ್ತು, ಅಧಿಕಾರಿ ಸ್ಕೇಲ್ ಒಂದು ಸಹಾಯಕ ವ್ಯವಸ್ಥಾಪಕ ಮೂರು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು. ಹಾಗೂ ಅಧಿಕಾರಿ ಸ್ಕೇಲ್ ಸಹಾಯಕ ವ್ಯವಸ್ಥಾಪಕ ಕನಿಷ್ಠ ಹದಿನೆಂಟು, ಗರಿಷ್ಠ ಮೂವತ್ತು ವರ್ಷ ಆಗಿರಬೇಕು. ಆಫೀಸರ್ ಸ್ಕೇಲ್ ಎರಡು ಮ್ಯಾನೇಜರ್ ಕನಿಷ್ಠ ಇಪ್ಪತ್ತೊಂದು, ಗರಿಷ್ಠ ಮೂವತ್ತೆರಡು. ಆಫೀಸರ್ ಸ್ಕೇಲ್ ಹಿರಿಯ ವ್ಯವಸ್ಥಾಪಕ ಕನಿಷ್ಠ ಇಪ್ಪತ್ತೊಂದು, ಗರಿಷ್ಠ ನಲವತ್ತು. ಕಚೇರಿ ಸಹಾಯಕ ಕನಿಷ್ಠ ಹದಿನೆಂಟು, ಗರಿಷ್ಠ ಇಪ್ಪತ್ತೆಂಟು. ವಯೋಮಿತಿ ಸಡಿಲಿಕೆ ನೋಡುವುದಾದರೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಐದು ವರ್ಷಗಳು, O B C N C L ಅಭ್ಯರ್ಥಿಗಳು ಮೂರು ವರ್ಷಗಳು, ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳು ಹತ್ತು ವರ್ಷಗಳು. ಮತ್ತು ಅರ್ಜಿ ಶುಲ್ಕ ನೋಡುವುದಾದರೆ ಅಧಿಕಾರಿ ಸ್ಕೇಲ್ ಒಂದು, ಎರಡು ಮತ್ತು ಮೂರು ಹುದ್ದೆಗಳಿಗೆ S C, S T, P W B D ಅಭ್ಯರ್ಥಿಗಳು ರು ನೂರ ಎಪ್ಪತ್ತೈದು, ಎಲ್ಲ ಇತರ ಅಭ್ಯರ್ಥಿಗಳು ರು ಎಂಟುನೂರ ಐವತ್ತು. ಹಾಗೂ ಕಚೇರಿ ಸಹಾಯಕರ ಹುದ್ದೆಗಳಿಗೆ S C, S T, P W B D, E S M, D E S M ಅಭ್ಯರ್ಥಿಗಳು ರು ನೂರ ಎಪ್ಪತ್ತೈದು, ಎಲ್ಲ ಇತರ ಅಭ್ಯರ್ಥಿಗಳು ರು ಎಂಟುನೂರ ಐವತ್ತು. ಪಾವತಿ ವಿಧಾನ ಆನ್ಲೈನ್. ಸ್ನೇಹಿತರೆ, ಆಯ್ಕೆ ಪ್ರಕ್ರಿಯೆ ನೋಡುವುದಾದರೆ ಪೂರ್ವಭಾವಿ ಪರೀಕ್ಷೆ, ಮುಖ್ಯ ಪರೀಕ್ಷೆ ಹಾಗೂ ಸಂದರ್ಶನ. ಎಕ್ಸಾಮ್ ಪ್ಯಾಟರ್ನ್ ನೋಡುವುದಾದರೆ primary examination objective, office assistant name of test reasoning, number of question ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನಲವತ್ತು, ನಲವತ್ತೈದು ನಿಮಿಷ. Numerical ability number of question ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನಲವತ್ತು, ಟೋಟಲ್ ನಂಬರ್ ಆಫ್ ಕ್ವಶನ್ ಎಂಬತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು. ಆಫೀಸರ್ ಸ್ಕೇಲ್ ಒಂದು name of test reasoning Number of question ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನಲವತ್ತು. Quantitative aptitude, number of question ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನಲವತ್ತು. ಟೋಟಲ್ ನಲವತ್ತೈದು ನಿಮಿಷ. ಟೋಟಲ್ ಕ್ವಶನ್ ಎಂಬತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು. ನೆಕ್ಸ್ಟ್ ಮೇನ್ ಮೇನ್ ಎಕ್ಸಾಮಿನೇಷನ್ ನೋಡುವುದಾದರೆ, Officer assistant, name of test reasoning, number of question ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಐವತ್ತು. Computer knowledge, number of question ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಇಪ್ಪತ್ತು. General awareness, number of questions ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನಲವತ್ತು. English language, medium of exam English, number of question ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನಲವತ್ತು. Hindi language, of exam Hindi, number of questions ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನಲವತ್ತು. Numerical ability, number of questions ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಐವತ್ತು. ಟೋಟಲ್ ನಂಬರ್ ಆಫ್ ಕ್ವಶನ್ಸ್ ಎರಡು ನೂರು, ಟೋಟಲ್ ಮಾರ್ಕ್ಸ್ ಎರಡು ನೂರು. ಎರಡು ಗಂಟೆ ಟೈಮ್ ಇರುತ್ತೆ. ಮತ್ತು ಆಫೀಸ್ ಸ್ಕೇಲ್ ಒಂದು, of test reasoning, number of question ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಐವತ್ತು. Computer knowledge, number of question ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಇಪ್ಪತ್ತು. General awareness, number of questions ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನಲವತ್ತು. English language, medium of exam English, of questions ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನಲವತ್ತು. Hindi language, medium of exam Hindi, number of question ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನಲವತ್ತು. ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್ ಆಫ್ ಕ್ವಶನ್ ನಲವತ್ತು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಐವತ್ತು. ನಂಬರ್ ಆಫ್ ಕ್ವಶನ್ಸ್ ಎರಡು ನೂರು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎರಡು ನೂರು. ಅದಕ್ಕೂ ಕೂಡ ಎರಡು ಗಂಟೆ ಅವಧಿ ಇರುತ್ತೆ. ಕ್ವಾಲಿಫಿಕೇಷನ್ ನೋಡುವುದಾದರೆ, Officer scale assistant manager qualification degree ಆಗಿರಬೇಕು. ಫಾರ್ ಆಫೀಸರ್ ಸ್ಕೇಲ್ ಎರಡು manager C A L L B degree ಅಥವಾ ಎಂ ಬಿ ಎ ಆಗಿರಬೇಕು. For officer scale manager to office assistant ಇದಕ್ಕೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಹಾಗೂ ಅರ್ಜಿ ಸಲ್ಲಿಸುವ ದಿನಾಂಕ ನೋಡುವುದಾದರೆ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಏಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೇಳು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮತ್ತು ಸ್ನೇಹಿತರೆ ನೋಡಿ, ಆಲ್ ಇಂಡಿಯಾ ಲೊಕೇಶನಲ್ಲಿ ಇದರಲ್ಲಿ ಯಾವ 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 ಬ್ಯಾಂಕ್ಗಳು ಭಾಗಿಯಾಗುತ್ತವೆ ಎಂದು ನೋಡುವುದಾದರೆ, ಈ ಲಿಸ್ಟ್ ನೀವು ಸ್ಕ್ರೀನ್ಶಾಟ್ ಹೊಡ್ಕೋಬೋದು. ಇದರಲ್ಲಿ ಕರ್ನಾಟಕದಲ್ಲಿ Karnataka Grameena bank, head office Ballari, state Karnataka, language Kannada. ಇನ್ನೊಂದು Karnataka Vikas Grameena bank, head office Dharwad, state Karnataka, language Kannada. ಮತ್ತು ಸ್ನೇಹಿತರೆ, ಇನ್ನಿತರ ವೆರಿ ಇಂಪಾರ್ಟೆಂಟ್ ಡೇಟ್ಸ್ಗಳು ನೋಡುವುದಾದರೆ, ಪೂರ್ವ ಪರೀಕ್ಷಾ ತರಬೇತಿಗಾಗಿ ಕರೆ ಪತ್ರ ಡೌನ್ಲೋಡ್ ದಿನಾಂಕ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪರೀಕ್ಷೆಯ ಪೂರ್ವ ತರಬೇತಿ ಪಿ ಇ ಟಿ ಇಪ್ಪತ್ತೆರಡರಿಂದ ಇಪ್ಪತ್ತೇಳು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆನ್ಲೈನ್ ಪರೀಕ್ಷೆಗಾಗಿ ಕರೆಪತ್ರಗಳ ಡೌನ್ಲೋಡ್ ದಿನಾಂಕ ಪೂರ್ವಭಾವಿ ಜುಲೈ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆನ್ಲೈನ್ ಪರೀಕ್ಷೆಯ ದಿನಾಂಕ ಪೂರ್ವಭಾವಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆನ್ಲೈನ್ ಪರೀಕ್ಷೆಯ ಫಲಿತಾಂಶದ ದಿನಾಂಕ ಪೂರ್ವಭಾವಿ ಆಗಸ್ಟ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆನ್ಲೈನ್ ಪರೀಕ್ಷೆಗಾಗಿ ಕರೆಪತ್ರದ ಡೌನ್ಲೋಡ್ ದಿನಾಂಕ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆನ್ಲೈನ್ ಪರೀಕ್ಷೆಯ ದಿನಾಂಕ ಸೆಪ್ಟೆಂಬರ್ ಬಾರ್ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಫಲಿತಾಂಶದ ಘೋಷಣೆಯ ದಿನಾಂಕ ಮುಖ್ಯ ಏಕ ಅಧಿಕಾರಿಗಳಿಗೆ ಸ್ಕೇಲ್ ಒಂದು, ಎರಡು ಮತ್ತು ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸಂದರ್ಶನಕ್ಕಾಗಿ ಕರೆಪತ್ರಗಳ ಡೌನ್ಲೋಡ್ ದಿನಾಂಕ ಅಧಿಕಾರಿಗಳಿಗೆ ಸ್ಕೇಲ್ ಒಂದು, ಎರಡು ಮತ್ತು ಮೂರು ಅಕ್ಟೋಬರ್ ಬಾರ್ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸಂದರ್ಶನದ ದಿನಾಂಕ ಅಧಿಕಾರಿಗಳಿಗೆ ಸ್ಕೇಲ್ ಒಂದು, ಎರಡು ಮತ್ತು ಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ತಾತ್ಕಾಲಿಕ ಹಂಚಿಕೆಯ ದಿನಾಂಕ ಅಧಿಕಾರಿಗಳ ಒಂದು, ಎರಡು ಮತ್ತು ಮೂರು ಮತ್ತು ಕಚೇರಿ ಸಹಾಯಕರಿಗೆ ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಸ್ನೇಹಿತರೆ, ನಾವು ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿಯನ್ನು ತಿಳಿಸುತ್ತಾ ಹೋಗುತ್ತೇವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.